ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಹೇಳಿಕೊಡ್ತೀನಿ. ಶ್ರೀಚಕ್ರ ರಂಗೋಲಿ ಬರೆದು ಅದಕ್ಕೆ ಶಂಖಚಕ್ರ ಬರೆದು ಗೋವಿನ ಅಲಂಕಾರ ತೋರಿಸ್ತಾ ಇದ್ದೀನಿ. ಇದೆಲ್ಲ ರಂಗೋಲಿ ನಿನ್ನಿನ ರಂಗೋಲಿ, ಇದೆಲ್ಲ ತೆಗೆದು ನಿನ್ನೆ ದೀಪಾರಾಧನೆ ಎಲ್ಲ ಮಾಡ್ಕೊಂಡಿನಲ್ಲ ಅದೆಲ್ಲ ತೆಗೆದು ಇವತ್ತಿನ ರಂಗೋಲಿ ಹಾಕಲಿಕ್ಕೆ ಇದೆಲ್ಲ ನೀಟ್ ಮಾಡ್ತಾ ಇದ್ದೀನಿ. ಪ್ರತಿದಿನ ಡೈಲಿ ರೊಟೀನಾಗಿ ಇದೇ ಪ್ರಕಾರ ರಂಗೋಲಿ ಎಲ್ಲ ತೆಗೆದು ಮತ್ತೆ ರಂಗೋಲಿಗೆ ಕೊಡ್ತೀನಿ. ಇವತ್ತು ಶ್ರೀಚಕ್ರ ರಂಗೋಲಿಗೆ ಗೋವಿನ ಅಲಂಕಾರ ಅಂತ ಅಂದಿನಲ್ಲ, ಇದ್ರ ಜೊತೆಗೆ ಹನುಮಾನ್ ದೇವ್ರ ರಂಗೋಲಿ ಕೂಡ ಹಾಕಿನಿ, ಅದು ಕೂಡ ತೋರಿಸ್ತೀನಿ. ಪ್ರತಿ ಮಂಗಳವಾರ ವಿಶೇಷ ಹನುಮಾನ್ ದೇವ್ರ ರಂಗೋಲಿ ಕೂಡ ಹಾಕಿದ್ದೀನಿ. ರಂಗೋಲಿನ ಸ್ಕಿಪ್ ಮಾಡಲ್ಲಂಗೆ ನೋಡ್ರಿ, ಈಸಿಯಾಗಿ ಹಾಕಬಹುದು.
ಬಾರೋ ಮನೆಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ನಲಿದಾಡು ಮನದಲ್ಲಿ ಮಾರಪಿತನೆ ಆನಂದ ಕಂದ, ಆನಂದ ಕಂದ. ಚಾರುತರ ಶಾರೀರ ಕರುಣಾ ವಾರಿನಿಧಿ ಭವ ಘೋರನಾಶನ ವಾರಿಜಾಸನ ವಂದ್ಯ ನೀರಜ ಸಾರ ಸದ್ಗುಣ ಹೇರ ಮಾಪತೆ. ಬಾರೋ ರಂಗ ಬಾರೋ ಮನಿಗೆ ಗೋವಿಂದ, ನೋಡೋದಯದಿಂದೆನ್ನ ಕರಪದುಮ ಶಿರದಲ್ಲಿ ನೀಡೋ ಭಕ್ತ ಪ್ರಸನ್ನ. ನಲಿದಾಡು ಮನದಲ್ಲಿ ಬೇಡಿ ಕೊಂಬಿವನೋ ನಿನ್ನ ಆನಂದಗನ್ನ. ಮಾಡದಿರು ಅನುಮಾನವನು ಕೊಂಡಾಡುವೆನು ತವ ಮಹಿಮೆಗಳನ್ನು, ಜೋಡಿಸುವೆ ಕರಗಳನ್ನು ಚರಣಕ್ಕೆ ಕೂಡಿಸೋ, ಚರಣಕ್ಕೆ ಕೂಡಿಸೋ ತವ ಜದಾಸ ಜನರೊಳು. ಬಾರೋ ಮನಿಗೆ ಗೋವಿಂದ, ನಿನ್ನಂಗ್ರಿ ಕಮಲವ ತೋರೋ ಎನಗೆ ಮುಕುಂದ. ಹೇಸಿ ವಿಷಯಗಳಲ್ಲಿ ತೊಳಲಾಡಿ ನಾ ಬಲು ಕ್ಲೇಶ ಪಡುವುನು ಬಲ್ಲಿ, ಧನಯುವತಿಗಳ ಸುಖಲೇಶವೆಂಬುವುದು ಕೊಲ್ಲಿ, ಆಸೆ ಬಿಡಿಸಿಲ್ಲಿ.
ಏಸು ಜನುಮದ ದೋಷದಿಂದಲೇ ಈಸುವೆನು ಇದರೊಳಗೆ ಇಂದಿಗೆ. ಮೋಸವಾಯಿತು ಮಾನುಗ್ರಾಗಲಿ ಕೃಷ್ಣನೇ ಕೈ ಪಿಡಿದು ರಕ್ಷಿಸು ಬಾರೋ ರಂಗ ಬಾರೋ ಮನಿಗೆ ಗೋವಿಂದ, ನಿನ್ನಂಗ್ರಿ ಕಮಲ ತೋರೋ ಎನಗೆ
ಈ ರಂಗೋಲಿ ಜೊತೆಗೆ ಹನುಮನ್ ದೇವರದು ಸಂಜೀವಿನಿ ಬೆಟ್ಟ ರಂಗೋಲಿ ಅದು ಕೂಡ ಅಲಂಕರಿಸೀನಿ, ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಚಾನಲ್ನ ಚೆಕ್ ಮಾಡ್ತಾ ಇಡ್ರಿ. ರಂಗೋಲಿ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತೀನಿ. ಇಷ್ಟ ಆದರೆ ಎಲ್ಲರೂ ಹಾಕುವ ಪ್ರಯತ್ನ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ನೀನೇ ಗತಿ ಎನಗಿಂದು ಉದ್ಧರಿಸು ಬೇಗನೆ ದೀನ ಜನರಿಗೆ ಬಂದು, ನಾ ನಿನ್ನ ಸೇವಕ ಶ್ರೀನಿವಾಸ.